ನಮ್ಮ ಸಂಘಗಳಲ್ಲಿ ಕೆಲಸ ಮಾಡುವಂಥದ್ದು ಸೆಕ್ರೆಟರಿಗಳು, ಸಿಬ್ಬಂದಿಗೆ ಮೆಡಿಕ್ಲೈಮ್ ಅಂತೇಳಿ ಫಸ್ಟ್ ಟೈಮ್ ನಾವು ಮಾಡಿದ್ವಿ. ಇನ್ಶೂರೆನ್ಸ್ ಥರ, ವೈದ್ಯಕೀಯ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂಗೆ ಅವರು ಎಪ್ಪತ್ತು ಸಾವಿರವರೆಗೆ ಏನೇ ಕಾಯಿಲೆ ಬಂದರೂ ಕೂಡ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಅವ್ರಿಗೆ ಅನುಕೂಲ ಅನುಕೂಲ ಆಗಲಿ ಅಂತೇಳಿ ಎಪ್ಪತ್ತು ಸಾವಿರವರೆಗೂ ಮೆಡಿಕ್ಲೈಮ್ ಅಂತ ಮಾಡಿಕೊಟ್ಟಿದ್ದು ಫಸ್ಟ್ ಟೈಮ್ ನಾವು. ಅದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಹಸಿರು ಮೇವು ಬೆಳೆಂಥದ್ದು ಹಸಿರು ಮೇವು ಬೆಳೆಂಥದ್ದು ಒಂದು ಎಕರೆಗೆ ಮೂರು ಸಾವಿರ ಬೀಜ ಕೊಟ್ಟು ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹನ ಧನ ಕೊಡೋದು ಅಂತೇಳಿ ತಗೊಂಡಂಥ ತೀರ್ಮಾನ. ಎರಡು ಸಾವಿರ ಎಕರೆನಲ್ಲಿ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಟ್ಟು ಬೀಜ ಕೊಟ್ಟು ನಾವು ಮೇ ಮೇವು ಬೆಳೆದಿದ್ದು ಕೂಡ ಅದು ಅದು ಒಂದು ದಾಖಲೆ. ಅದು ಅದು ರಾಜ್ಯದಲ್ಲಿ ಯಾವ ಒಕ್ಕೂಟ ಕೂಡ ಮಾಡಲಿಲ್ಲ. ಅದ್ರ ಜೊತೆಗೆ ರಾಸು ಕೃತಕ ಗರ್ಭಧಾರಣೆಗಳಿಗಾಗಿ ಹೆಚ್ಚುವರಿಯಾಗಿ ಕಾರ್ಯಕರ್ತರು ಇಟ್ಕೊಂಡಿರ್ತೀವಿ. ಅವರು ಸುಮಾರು ಮುನ್ನೂರ ಐವತ್ತು ಜನ ಇದ್ದಾರೆ, ಮೂವತ್ತು ಮುನ್ನೂರ ಐವತ್ತು ಜನ ಕೆಲಸ ಮಾಡೋಂಥವ್ರು. ಅವರಿಗೆ ಎರಡು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಕೊಡೋಂಥದ್ದು ಕೂಡ ನಾವು ನಾವು ತಗೊಂಡಂಥ ತೀರ್ಮಾನ. ಆಮೇಲೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿಕೊಂಡು ಅರವತ್ತು ವರ್ಷ ವಯಸ್ಸಾಯ್ತಂದ್ರೆ ಅವನು ಏನು ಸಂಘದಲ್ಲಿ ಏನು ಸಂಬಳ ಕೊಡ್ತದ, ಸಂಬಳ ಕೊಟ್ಟಿದ್ದು ಬಿಟ್ಟರೆ ಆಮೇಲೆ ಏನೂ ಇಲ್ಲ, ಮನೆಗೆ ಹೋಗ್ತಾ ಇದ್ರು ವಾಪಸ್ ಹಂಗೆ ನಿವೃತ್ತಿ ಆದಾಗ. ಅಂಥವುದೊಂದನ್ನು ನಾವು ತಗೊಂಡಂಥ ತೀರ್ಮಾನ ನಮ್ಮ ಒಕ್ಕೂಟದಲ್ಲಿ ಮೂರು ಲಕ್ಷ ರೂಪಾಯಿ ಕಾರ್ಯದರ್ಶಿ ಕೊಡಂಥದ್ದು ನಿವೃತ್ತಿ ಆದಾಗ, ಗುಮಸ್ತಾಗೆ ಎರಡು ಲಕ್ಷ ಕೊಡಂಥದ್ದು, ಮತ್ತು ಟೆಸ್ಟರ್ಗೆ ಸಹಾಯಕ ಸಹಾಯಕ ಅಂತ ಇರ್ತಾರೆ ಅವರಿಗೆ ಒಂದು ಲಕ್ಷ ಕೊಡಂಥದ್ದು ಫಸ್ಟ್ ಟೈಮ್ ನಮ್ಮ ಇವನಲ್ಲಿ ತಗೊಂಡಂಥ ತೀರ್ಮಾನ ಅದು. ಆಮೇಲೆ ಕೋಮಲಿಮೆ ಅಂತೇಳಿ ಹಾಲು ಉತ್ಪಾದಕರಿಗೆ ಒಂದು ಇನ್ಶೂರೆನ್ಸ್ ಕೋಮಲಿಮೆ ಅಂತೇಳಿ ಮಾಡೋಂಥದ್ದು ಒಂದು ಲಕ್ಷ ರೂಪಾಯಿ ಎಮರ್ಜೆನ್ಸಿ ಏನೇ ಪ್ರಾಬ್ಲಮ್ ಆದರೂ ಕೂಡ ಒಂದು ಲಕ್ಷ ರೂಪಾಯಿ ಕೊಡೋಂಥದ್ದು ಸ್ಕೀಮ್ ಕೊಟ್ಟಿದ್ದಿರ್ಬೋದು. ಅದ್ರ ಜೊತೆಗೆ ಕ್ರೀಡೆಗೆ ಸಂಬಂಧಪಟ್ಟಂಗೆ ಯಾರಾದರೂ ಅಂತಾರಾಷ್ಟ್ರೀಯದಲ್ಲಿ ಭಾಗವಹಿಸೋಂಥದ್ದು ನಮ್ಮ ಹಾಲು ಉತ್ಪಾದಕರ ಮಕ್ಕಳು ಯಾರನ್ನು ಹೋದರೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡೋಂಥ ತೀರ್ಮಾನ ತಗೊಂಡಿದ್ದು. ಆಮೇಲೆ ನಮ್ಮ ಹಾಲು ಉತ್ಪಾದಕರ ಮಕ್ಕಳು, ಅದು ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಎನಿ ಡಿಗ್ರಿ ಆಗಿರ್ಬೋದು, ಕೆ ಎಸ್ ಟ್ರೈನಿಂಗ್ ಹೋಗೋದು, I A S ಹೋಗೋದು, ಮತ್ತು ಇಂಜಿನಿಯರಿಂಗ್ ಹೋಗೋದು, ಇವರಿಗೆಲ್ಲ ಸ್ಕಾಲರ್ಶಿಪ್ ಕೊಡೋಂಥದ್ದು ಐದು ಸಾವಿರ ಹತ್ತು ಸಾವಿರ. ಜೊತೆಗೆ ಇಂಜಿನಿಯರಿಂಗ್ ಕೆ ಎಸ್ ಇಪ್ಪತ್ತೈದು ಸಾವಿರ ಕೊಡೋಂಥದ್ದು. I A S ಯಾರಾದರೂ ಟ್ರೈನಿಂಗ್ ಹೋಗ್ತಾ ಇದ್ದಾರೆ ಅಂದರೆ ಹಾಲು ಉತ್ಪಾದಕರ ಮಕ್ಕಳಿಗೆ ಐವತ್ತು ಸಾವಿರ ಕೊಡೋಂಥದ್ದು. ಇದು ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ ಇವೆಲ್ಲ.
ಅದ್ರ ಜೊತೆಗೆ ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮಲ್ಲಿ ಈ ನಮ್ಮ ಪ್ರಶ್ನೋತ್ತರ ಇವು ಕೊಡೋದು, ಅದು ಫಸ್ಟ್ ಟೈಮ್ ನಮ್ಮ ಒಕ್ಕೂಟದಲ್ಲಿ ನನ್ನೊಮ್ಮೆ ಗಮನಿಸು ಅನ್ನೋ ಒಂದು
ಕ್ವಶನ್ ಬ್ಯಾಂಕು.
ಕ್ವಶನ್ ಬ್ಯಾಂಕ್ ಮಾಡಿ ಪ್ರತಿ ಎಲ್ಲ ಶಾಲೆಗಳು ಕೂಡ ಕೊಡಂಥದ್ದು, ಕನ್ನಡ ಮತ್ತು ಇಂಗ್ಲೀಷಲ್ಲಿ ಕೂಡ ಕೊಡೋಂಥ ತೀರ್ಮಾನ ತಗೊಂಡಿದ್ದು.
ಹೌದು, ಪ್ರಶ್ನೋತ್ತರ ಪ್ರಶ್ನೋತ್ತರ.
ಆಮೇಲೆ ಕೋವಿಡ್ ಟೈಮಲ್ಲಿ ದಿನಸಿ ಕಟ್ಟಿಗಳು ಕೊಟ್ಟಿದ್ದು, ಔಷಧಿ ಕೊಟ್ಟಿದ್ದು ಕೂಡ ತಮಗೆಲ್ಲ ಗೊತ್ತಿರೋದೆ. ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರದ ಮೆಗಾ ಡೈರಿ, ಅದು ಕೂಡ ನಮ್ಮ ಆಡಳಿತ ಮಂಡಳಿ ನಾವು ನಾವು ಏಳು ಸುಮಾರು ಏಳುವರೆ ಲಕ್ಷ ಲೀಟ್ರಿಗೆ ಮೆಗಾ ಡೈರಿನ ಪ್ರಾರಂಭ ಮಾಡಿರ್ಬೋದು. ಅದ್ರ ಜೊತೆಗೆ ಮೆಗಾ ಡೈರಿ ಸುಮಾರು ಇನ್ನೂರು ಕೋಟಿಯಲ್ಲಿ ಅವತ್ತು ಪ್ರಾರಂಭ ಮಾಡಿದ್ದು. ಇಷ್ಟೆಲ್ಲ ಕೂಡ ನಮ್ಮ ಆಡಳಿತ ಮಂಡಳಿ ನಮ್ಮ ಐದು ವರ್ಷದಲ್ಲಿ ಹಾಲು ಉತ್ಪಾದಕರ ಪರವಾಗಿ ಮತ್ತು ರೈತರ ಪರವಾಗಿ ಒಕ್ಕೂಟ ಲಾಸ್ ಇಲ್ಲದೆ ಒಕ್ಕೂಟದ ಲಾಭದಾಯಕವಾಗಿ ತಗೊಂಡು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ತಗೊಂಡು ಇವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಇದು ತಪ್ಪು ಸಂದೇಶ ನಮ್ಮ ಹಾಲು ಉತ್ಪಾದಕರಿಗೆ, ರೈತರಿಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಅಂಕಿ ಅಂಶ ಮುಖೇನ ನಿಮ್ಮ ಮುಖಾಂತರ ಜನತೆ ನಮ್ಮ ಜನತೆಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಇದು ಕರೆದಿದ್ದೀನಿ. ಅದು ಬಿಟ್ಟು ಇನ್ನು ಬೇರೆ ಉದ್ದೇಶ ಏನೂ ಇಲ್ಲ. ನಾನು ಇನ್ನು ಬೇರೆ ರೀತಿಯಲ್ಲಿ ಯಾರ ಬಗ್ಗೆ ಏನು ಕೂಡ ಮಾತಾಡೋಕ್ಕೆ ಹೋಗಲ್ಲ. ಯಾರೇನು ಮಾತಾಡಿದ್ರು ನನ್ನ ಬಗ್ಗೆ ನಾನು ಟೀಕೆ ಮಾಡ್ಬೋದು ಅಂತ ತೀರ್ಮಾನ ಮಾಡಿದ್ದೀನಿ. ನನಗೆ ತುಂಬ ಚಿಕ್ಕ ವಯಸ್ಸಿಂದ ರಾಜಕೀಯವಾಗಿ ನನ್ನ ತಾಲೂಕು ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಗೊತ್ತು, ಅವರು ಕಷ್ಟದಲ್ಲಿ ರಾಜಕೀಯವಾಗಿ ಬಂದಂಥವ್ರು. ಅವ್ರ ಹಿನ್ನೆಲೆ ಬಂಗಾರಪೇಟೆ ಶಾಸಕರ ಹಿನ್ನೆಲೆ ಏನು ಪಾಪ ಇಲ್ಲ, ನನ್ನ ಹಿನ್ನೆಲೆ ಏನೂ ಇಲ್ಲ ಪಾಪ. ನಾನಾಗಿರ್ಬೋದು, ಬಂಗಾರಪೇಟೆ ಶಾಸಕರಾಗ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನಾವೇ ಸೃಷ್ಟಿ ಮಾಡ್ಕೊಂಡಿರುವಂಥವು. ನಾವು ಒಳ್ಳೆ ರೀತಿಯಲ್ಲಿ ಬೆಳೆದು ಬಂದಿದ್ದೀವಿ, ಒಳ್ಳೆ ರೀತಿಯಲ್ಲಿ ಅವಕಾಶ ತಗೊಂಡಿದ್ದೀವಿ. ಆದರೆ ಏನಾದರೂ ಈ ಥರ ಆದಂಥ ಸಂದರ್ಭದಲ್ಲಿ ಅದನ್ನು ಎಲ್ಲಿ ಪ್ರಶ್ನೆ ಮಾಡ್ಬೋದಾಗಿತ್ತೋ ಮಾಡಿದರೆ ನಾನು ಸ್ವಾಗತ ಬಯಸ್ತಾ ಇದ್ದೆ. ಅದು ಯಾಕೋ ಏನೋ ನನಗೆ ನೋವು ಕೂಡ ಆಗ್ತದೆ. ಆಮೇಲೆ ಒಂದು ಕಡೆ ನಮ್ಮ ಶಾಸಕರು ಅದು ಒಂದು ಸ ಜೊತೆಗೆ ವಯಸ್ಸಲ್ಲಿ ಚಿಕ್ಕವರು, ಅದು ಮೂರನೇ ಸಾರಿ ಶಾಸಕರಾಗಿದ್ದಾರೆ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನನ್ನ ಬಗ್ಗೆ ಈ ಥರ ಮಾತಾಡಿ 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 ಸುಮಾರು ಜನ ನಾನು ರೂಢಿ ಆಗ್ಬಿಟ್ಟದೆ ನನಗೆ. ನನಗೇನು ಅನಿಸಲ್ಲ. ಯಾಕಂದರೆ ಇದೇನಾದರೂ ಹೊಸ್ದಾಗಿದ್ರೆ ನಾನು ಭಯ ಬೀಳಬೇಕಾಗಿತ್ತು, ಹೊಸ್ದಾಗಿದ್ರೆ ಏನಪ್ಪ ಅಂತೇಳಿ ಯೋಚನೆ ಮಾಡಬೇಕಾಗಿತ್ತು. ನನಗೆ ನನ್ನ ಜೀವನ ಪೂರ್ತಿ ಹೋರಾಟಗಳು ಬಂದಿದ್ದೀವಿ. ಆತ್ಮ ನಮ್ಮ ಬಂಗಾರಪೇಟೆ ಶಾಸಕರು ಕೂಡ ಹೋರಾಟದಲ್ಲಿ ಬಂದಿರೋದೆ, ನಾನು ಕೂಡ ಹೋರಾಟದಲ್ಲೇ ಬಂದಿರೋನು. ಈ ಹೋರಾಟಗಳಲ್ಲಿ ಬಂದಿರೋದ್ರಿಂದ ಇಂಥವೇನಾದ್ರು ಬಂದಾಗ ನಾವು ಏನನ್ನ ಮಾಡಿದ್ವಾ ಏನೂ ಇಲ್ಲ, ಧೈರ್ಯವಾಗಿರ್ಬೇಕು. ಮಾಡಿದರೆ ಭಯ ಬೀಳಬೇಕು. ನಾನು ಏನೇನೋ ಮಾಡಿಲ್ಲ, ಅದರಿಂದ ಭಯ ಬೀಳಂಥವುದಿಲ್ಲ. ನನಗೆ ಕೊಟ್ಟಂಥ ಅವಕಾಶ ಎರಡೂ ಜಿಲ್ಲೆಯ ನಾಯಕರುಗಳು ಇವರೂ ಸೇರಿ ಎರಡು ಜಿಲ್ಲೆಯ ನಾಯಕರು ಅಂದರೆ ಬಂಗಾರಪೇಟೆ ಶಾಸಕರು ಕೂಡ ಸೇರಿ ಎಲ್ಲ ಎರಡು ಜಿಲ್ಲೆಯ ನಾಯಕರು ಕೊಟ್ಟಂಥ ಅವಕಾಶ, ನನ್ನ ಆಡಳಿತ ಮಂಡಳಿ ಕೊಟ್ಟಂಥ ಅವಕಾಶ ತುಂಬ ಗೌರವಯುತವಾಗಿ ನಮ್ಮ ಇದನ್ನು ನಡೆಸ್ಕೊಂಬಂದಿದ್ದೀನಿ. ಒಂದು ನೆನಪು ಮಾಡ್ತೀನಿ, ಕರ್ನಾಟಕ ರಾಜ್ಯದ ಎಲ್ಲ ಮಿಲ್ಕ್ ಯೂನಿಯನ್ ಹದಿನೈದು ಒಕ್ಕೂಟಗಳ ಅಧ್ಯಕ್ಷರು ಮತ್ತು ಎಮ್ ಡಿಗಳು, ಕೆ ಎಮ್ ಎಫ್ ಅಧ್ಯಕ್ಷ ಮತ್ತು ಎಮ್ ಡಿ, ಮತ್ತು ಮುಖ್ಯಮಂತ್ರಿ, ಸಹಕಾರ ಮಂತ್ರಿ ಮತ್ತು ಪಶುಸಂಗೋಪನಾ ಮಂತ್ರಿ ಇವ್ರ ಮುಂದೆ ಒಂದು ಸಭೆ ಆಗ್ತದೆ. ಆ ಸಭೆಯಲ್ಲಿ ಯಾವ ಒಕ್ಕೂಟ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಕೇಳಿದಾಗ K M F M D Jagadish ಅವರು ಇದ್ರವಾಗ ಅವರು ಅಂಕಿಅಂಶ ಕೊಡುವಾಗ ಕೋಲಾರ ಸೀರಿಯಲ್ ನಂಬರ್ ಒಂದಿತ್ತು. ರೇವಣ್ಣ ನಾನು ನಾನು ಅಂತ ಇದ್ರು, ರೇವಣ್ಣವರು ಇದ್ದರು, ಎಲ್ಲ ಒಕ್ಕೂಟದ ಅಧ್ಯಕ್ಷರಿದ್ದರು. ರೇವಣ್ಣ ನಂದು ನಂದು ಅಂತ ಇದ್ರು. ಆವಾಗ ನಾನು ಎಮ್ ಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ, K M F M D ಅವ್ರನ್ನ, ಮುಖ್ಯಮಂತ್ರಿಗೆ ಕರೆಕ್ಟ್ ಮಾಹಿತಿ ಕೊಡಬೇಕಾಗ್ತದೆ, ನೀವು ಯಾವ ಒಕ್ಕೂಟ ಯಾವ ಸ್ಥಾನದಲ್ಲಿ ಯಾವುದರಲ್ಲಿ ಮುಂದೆ ಇದ್ದಾರೆ ಅಂತ ಕೇಳಿದಾಗ ಅಲ್ಲಿ ಮುಖ್ಯಮಂತ್ರಿ ಮೇಲೆ ಸ್ಕ್ರೀನ್ ಓಪನ್ ಮಾಡಿದಾಗ ಸೀರಿಯಲ್ ನಂಬರ್ ಒನ್ ಕೋಲಾರ ಒಕ್ಕೂಟಿತ್ತು, ಹಾಸನ ಆರನೇದಿತ್ತು. ಇಂಥ ಒಂದು ಕೀರ್ತಿಯನ್ನು ಮಾಡೋದಕ್ಕೆ, ಇಂಥ ಒಂದು ಒಳ್ಳೆ ಆಡಳಿತ ಮಾಡೋದಕ್ಕೆ ನಾನು ಆಡಳಿತ ಮಾಡಲಿಕ್ಕೆ ಕೊಟ್ಟ ಸಹಕಾರ, ಎರಡು ಜಿಲ್ಲೆಯ ಎಲ್ಲರೂ ಕೊಟ್ಟಂಥ ಸಹಕಾರದಿಂದ ಇವತ್ತು ಒಂದು ಹೆಸರು ಮಾಡಿದ್ದೀನಿ. ನೋವಾಗ್ತದೆ, ಎಲ್ಲೋ ಒಂದು ಕಡೆ ಈ ರೀತಿ ಬಂದಾಗ ನೋವಾಗ್ತದೆ, ಯಾಕಪ್ಪ ಇಂಥ ಒಂದು ಒಳ್ಳೆ ಆಡಳಿತ ಕೊಟ್ಟು ಏನೂ ಇಲ್ಲದೆ ಇವೆಲ್ಲ ಯಾಕೆ ಮಾತಾಡ್ತಾರೆ ಅಂತ. ಇದು ಯಾರು ಮಾತಾಡ್ತಾವ್ರೆ ಅನ್ನೋದು ಕೂಡ ಒಂದು ಕಡೆ ನೋವಾಗ್ತದೆ. ಯಾರೋ ಮಾತಾಡಿದರೆ ನಾವು ತಲೆ ಕೆಡಿಸ್ಕೊಳ್ಳೋದಂಥದ್ದಲ್ಲ, ಇವ್ರು ಯಾಕೆ ಮಾತಾಡ್ತಾರೆ ಅನ್ನೋದು ನನಗೆ ಒಂಥರ ಯೋಚನೆ, ನೋವು ಕೂಡ ಆಗ್ತದೆ. ತೊಂದರೆ ಇಲ್ಲ, ನಾನೇನು ಮಾಡಿಲ್ಲ, ನೋವು ತಿನ್ನಂಥದ್ದು ಅಲ್ಲ, ಭಯ ಬೀಳಂಥದ್ದಲ್ಲ. ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.